ಡಿಕೆಶಿ ಶ್ರಮ ಹಾಕಿದ್ದಾರೆ, ಪ್ರತಿಫಲ ಸಿಗುತ್ತೆ ಅಂತ ಅಶ್ವವೇಗ ನ್ಯೂಸ್ಗೆ ಉದಯ್ ಕದಲೂರು ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಡಿಕೆಶಿ ಶ್ರಮ ಹಾಕಿದ್ದಾರೆ, ಪ್ರತಿಫಲ ಸಿಗುತ್ತೆ. ಅಶ್ವವೇಗ ನ್ಯೂಸ್ಗೆ ಉದಯ್ ಕದಲೂರು ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹೈಕಮಾಂಡ್ ಹೇಳಿದಾಗ ಡಿಕೆಶಿ ಸಿಎಂ ಆಗ್ತಾರೆ, ನಮ್ಮಲ್ಲಿ ಯಾವುದೇ ರೀತಿಯ ಗೊಂದಲ ಇಲ್ಲ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಾವು ನಮ್ಮ ಪರ ಮಾತನಾಡಲು ದೆಹಲಿಗೆ ಹೋಗಿದ್ದು, ಅದರಲ್ಲಿ ತಪ್ಪೇನಿದೆ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ ಉದಯ್ ಕದಲೂರ್ ಅವರು.
ನಮ್ ಜೊತೆಗೆ ಶಾಸಕರಾದಂತಹ ಉದಯ್ ಕದಲೂರ್ ಅವರಿದ್ದಾರೆ, ಮಾತನಾಡಿಸ್ತಾ ಹೋಗ್ತೇನೆ. ಸರ್, ಇವತ್ತು ಎರಡನೇ ಬ್ರೇಕ್ಫಾಸ್ಟ್ ಮೀಟಿಂಗ್. ಒಂದು ಹಂತಕ್ಕೆ ಗೊಂದಲಗಳಿತ್ತು ಅನ್ನುವಂತಹದ್ದು ಮೇಲ್ನೋಟಕ್ಕೆ ಬಹಿರಂಗವಾಗಿತ್ತು. ಅದನ್ನ ವಿಪಕ್ಷಗಳು ಹೇಳ್ತಾ ಇದ್ರು. ಒಂದು ಕಡೆ ಶಾಸಕರುಗಳು ದೆಹಲಿಗೆ ಹೋಗಿದ್ದು ಎಲ್ಲವೂ ಕೂಡ ಸೇರ್ಕೊಂಡು ಕಾಂಗ್ರೆಸ್ನಲ್ಲಿ ಗೊಂದಲ ಇತ್ತು ಅನ್ನೋದು ಸೃಷ್ಟಿಯಾಗಿತ್ತು. ಈಗ ಎರಡನೇ ಬಾರಿ DCM ಮನೆಗೆ ಸಿಎಂ ಬಂದು ಬ್ರೇಕ್ಫಾಸ್ಟ್ ಅನ್ನ ಮಾಡಿದ್ದಾರೆ.
ಗೊಂದಲ ಇಲ್ಲ ಅನ್ನೋದೆಲ್ಲ ಹೇಳಿದಾರಲ್ವಾ, ತೋರಿಸಿದ್ರಲ್ವಾ, ನಿಮಗೂ ಅರ್ಥ ಆಗಿದೆ ಅಲ್ವಾ? ಇನ್ಯಾವ ಗೊಂದಲ ಬಂತು? ಯಾಕೆ ಗೊಂದಲ ಅಂತ ಅನ್ಕೋತೀರ ನೀವು? ಯಾರು ಕಿತ್ತಾಡ್ತಾ ಇಲ್ಲ ಇಲ್ಲಿ. ಒಗ್ಗಟ್ಟಾಗೆ ಇದ್ದಾರೆ, ಒಗ್ಗಟ್ಟಾಗೆ ಸರ್ಕಾರ ನಡೆಸ್ತಿದ್ದಾರೆ, ಒಗ್ಗಟ್ಟಾಗೆ ಪಾರ್ಟಿ ಕಟ್ಟಿದ್ದಾರೆ. ಸೊ ಮುಂದೆನೂ ಕಟ್ಕೊಂಡು ಹೋಗ್ತಾರೆ, ಮುಂದೆನೂ ನಾವು ಅಧಿಕಾರಕ್ಕೆ ಬರ್ತೀವಿ.
ರಾಜಕೀಯದಲ್ಲಿ ಕಿತ್ತಾಟ ಅನ್ನೋದೇ ಬೇಡ ಸರ್. ಒಂದು ಹಂತಕ್ಕೆ ಒಂದು ಬಣ ದೆಹಲಿಗೆ ಹೋಯ್ತು ಅಂತಂದ್ರೆ ಅದೇ ಗೊಂದಲ ಅನ್ನುವಂಥದ್ದನ್ನು ಸೃಷ್ಟಿಯಾಗಿತ್ತು.
ಈಗ ಬಣ ಹೋಯ್ತು ಅಂದ್ರೆ ಈಗ ಕೆಲವರು ನಾವೆಲ್ಲ ಒಂದ್ ಫಸ್ಟ್ ಟೈಮರ್ಸ್ ತುಂಬಾ ಜನ ಗೆದ್ದಿದೀವಿ. ನಾವು ಏನೋ ಒಂದ್ ವೇಳೆ ಕ್ಯಾಬಿನೆಟ್ ಎಕ್ಸ್ಪೆನ್ಷನ್ ಆದ್ರೆ ಎಲ್ಲ ಯಂಗ್ಸ್ಟರ್ಗೂ ಸ್ವಲ್ಪ ಅವಕಾಶ ಕೊಡಿ ಅಂತ ಕೇಳಬೇಕು ಅಂತ ನಾವು ಹೋಗಿದ್ವಿ. ಇದ್ರಲ್ಲಿ ಏನು ಗೊಂದಲ ಏನಿಲ್ವಲ್ಲ.
ಈಗ ಹೈಕಮಾಂಡ್ ಹೇಳಿದ್ರೆ ಸ್ಥಾನವೂ ಬದಲಾಗುತ್ತೆ, ಎಲ್ಲವೂ ಕೂಡ ಸರಿಯಾಗುತ್ತೆ ಅನ್ನುವಂತಹದ್ದೆಲ್ಲದು. ಇವತ್ತು ಸಿದ್ದರಾಮಯ್ಯ ಅವರು ಕೂಡ ಹೇಳಿದ್ರು ಡಿಕೆ ಶಿವಕುಮಾರ್ ಅವರು ಸಿಎಂ ಆಗ್ಬೇಕು ಅಂದ್ರೆ ಹೈಕಮಾಂಡ್ ಹೇಳ್ಬೇಕು ಅನ್ನುವಂಥದ್ದನ್ನ.
ಖಂಡಿತ ಹೌದು, ಹೈಕಮಾಂಡ್ ಏನ್ ತೀರ್ಮಾನ ತಗೊಳ್ತೋ ಅದಕ್ಕೆ ಎಲ್ಲರೂ ಬದ್ಧರಾಗಿರ್ತಾರೆ.
ಈಗ ನೀವುಗಳು ಕೂಡ ಹೇಳಿದ್ರಿ ಸರ್, ಅಂದ್ರೆ ಡಿಕೆ ಶಿವಕುಮಾರ್ ಅವರು ಕೂಡ ಶ್ರಮ ಹಾಕಿದ್ದಾರೆ, ಹಂಗಾಗಿ ಅವರು ಕೂಡ ಸಿಎಂ ಆಗ್ಬೇಕು ಅಂತ. ಆ ಸ್ಟ್ಯಾಂಡಿಗೆ ಇವತ್ತಿಗೂ ಬದ್ಧನ?
100% ಅವ್ರಿಗೆ ಶ್ರಮಕ್ಕೆ ಫಲ ಸಿಗಬೇಕು, ಒಂದ್ ದಿವಸ ಸಿಗುತ್ತೆ.
ಇದಿಷ್ಟು ಉದಯ್ ಕದಲೂರ ಅವರ ಮಾತು. ಕ್ಯಾಮರಾಮನ್ ಗಂಗಾಧರ್ ಜೊತೆ ದೀಪಾ ಕುಕ್ವಾಡ, Ashwavega News, ಬೆಂಗಳೂರು.